ಸಾವಿರ ವರ್ಷಗಳ ಕಳೆದರೂ ಕೂಡ ಯಾಕೆ vachana sahitya ಇಂದಿಗೂ ಪ್ರಸ್ತುತವಾಗಿದೆ ಅನ್ನೋದಕ್ಕೆ ನಾವು ಅನೇಕ ಉದಾಹರಣೆಗಳನ್ನು ಕೊಡಬಹುದು. ಯಾಕೆ ಬಸವೇಶ್ವರರು ಜನರಾಡುವ ಭಾಷೆಯನ್ನೇ ಅಚ್ಚ ಕನ್ನಡದಲ್ಲಿ ಜನರಿಗೆ ಬೇಕಾದ ಮೌಲ್ಯಗಳನ್ನ vachana ಸಾಹಿತ್ಯದಲ್ಲಿ ತುಂಬಿಟ್ರು? ವಚನಗಳಲ್ಲಿ ಇರುವಂಥದ್ದೆಲ್ಲ ಆ ಕಾಲದ ಕಾಲಘಟ್ಟದಲ್ಲಿ ತಾವು ಹತ್ತಿರದಿಂದ ಕಂಡುಂಡ ಅನೇಕ ಸಾಮಾಜಿಕ ವಿಚಾರಗಳು. ಈ ಜನರು ಮೇಲ್ವರ್ಗ, ಕೆಳವರ್ಗ ಅಥವಾ ಒಟ್ಟಾರೆ ಜನರ ಬದುಕಿನ ಆ ಒಡನಾಟಗಳನ್ನ ಅಥವಾ ಅನುಭವಗಳನ್ನೇ vachana ಸಾಹಿತ್ಯದಲ್ಲಿ ಅವರು ಒಪ್ಪ ಮಾಡಿಟ್ರು. ನೋಡಿ, ಈ ವಚನ ಬಸವೇಶ್ವರರದು ಎಷ್ಟು ಅದ್ಭುತವಾಗಿದೆ. ಇಂದಿನ ಪ್ರಸ್ತುತ ನಮ್ಮೆಲ್ಲರಿಗೂ ಕೂಡ ಹೇಗೆ ಪೂರಕವಾಗಿ ಇದು ನಿಂತ್ಕೊಳ್ಳುತ್ತೆ ಅಂತ ಹೇಳಿ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯನಿಲ್ಲ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯೊಡೆಯನಿಲ್ಲ koodalasangama deva. ಮೊದಲ ಸಾಲಿನಲ್ಲಿ ಬಸವಣ್ಣವರು ಹೇಳ್ತಾರೆ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ. ಆ ಧ್ವನಿ ನೋಡಿ ಎಷ್ಟು ಅದ್ಭುತವಾಗಿದೆ. ಅಂದ್ರೆ ಒಂದು ಮನೆಯಲ್ಲಿ ಯಜಮಾನ ಇದ್ರೆ ಆ ಮನೆ ಹೇಗಿರುತ್ತೆ, ಆ ಯಜಮಾನ ಇಲ್ಲದೆ ಹೋದ್ರೆ ಆ ಮನೆ ಹೇಗಿರುತ್ತೆ ಅನ್ನೋದನ್ನ ನೋಡ್ಬಿಟ್ರೆ ನಮ್ಗೆ ಎರಡನೆಯ ಸಾಲು ಬಹಳ ಸುಲಭವಾಗಿ ಅರ್ಥ ಆಗುತ್ತೆ. ಈಗ ಒಂದು ಮನೆ ಅದು ನೋಡಿದ ತಕ್ಷಣನೇ ಸುಣ್ಣ ಬಣ್ಣಗಳಿಂದ ಯಾವಾಗಲೂ ಕೂಡ ಚೆನ್ನಾಗಿದ್ದು, ಮನೆಯ ಅಂಗಳ ಶುಚಿಯಾಗಿದ್ದು, ಅಲ್ಲಿ ಸಗಣಿ ನೀರಿಟ್ಟು ರಂಗೋಲಿ ಇಟ್ಟು, ಅಥವಾ ಅಲ್ಲೊಂದು ತುಳಸಿ ಕಟ್ಟೆ ಇದ್ದು, ಅಥವಾ ಮನೆಯ ಮುಂಭಾಗದಲ್ಲಿ ಒಂದಷ್ಟು ಬಾಳೆ ಗಿಡ, ಒಂದಷ್ಟು ಮಲ್ಲಿಗೆ ಗಿಡಗಳನ್ನು ಬೆಳೆಸ್ಕೊಂಡಿದ್ದು, ಅಥವಾ ಮನೆಯ ಮುಂಭಾಗದ ಯಾವುದೋ ಒಂದು ಭಾಗದಲ್ಲಿ ಒಂದಷ್ಟು ದನಕರುಗಳನ್ನ ಕಟ್ಟಿಕೊಂಡಿದ್ದು, ಅಥವಾ ಮನೆಯ ಮುಂಭಾಗದ ಆ ಆವರಣದ ಇನ್ನೊಂದು ಭಾಗದಲ್ಲಿ ಒಂದಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡ್ತಾ ಇರ್ತಕ್ಕಂಥದ್ದು, ಮನೆಯಲ್ಲಿರ್ತಕ್ಕಂಥ ಯಾರೋ ಯಜಮಾನರು ಆ ಜಗಲಿ ಮೇಲೆ ಕೂತ್ಕೊಂಡು ಯಾರ್ದೋ ಜೊತೆ ಹರಟೆ ಅಥವಾ ಮಾತುಕತೆ ಮಾಡ್ತಾ ಇರ್ತಕ್ಕಂಥದ್ದು, ದಾರಿನಲ್ಲಿ ಹೋಗ್ತಾ ಇರ್ತಕ್ಕಂಥ ದಾರಿ ಹೋಕರು ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ಜಗಲಿ ಕಟ್ಟೆ ಮೇಲೆ ಕೂತ್ಕೊಂಡು ಒಂದಷ್ಟು ಉಭಯ ಕುಶಲೋಪರಿ ಮಾತಾಡ್ತಕ್ಕಂಥದ್ದು, ಸಂಜೆ ಹೊತ್ತು ಮನೆ ಮುಂದೆ ಆ ದೀಪದ ಸೊಡರಿನಲ್ಲಿ ದೀಪ ಬೆಳಗ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ವಿಚಾರಗಳನ್ನ ನಾವು ನೋಡ್ಬಿಟ್ರೆ ಆ ಮನೆಯಲ್ಲಿ ಬಹಳ ಸುಲಭವಾಗಿ ಹೇಳ್ಬಿಡ್ಬೋದು, ಓ ಯಜಮಾನರಿದ್ದಾರೆ, ಆ ಮನೆಯಲ್ಲಿ ಒಬ್ಬ ಒಡೆಯ ಇದ್ದಾನೆ ಅಂತ ಹೇಳಿ. ಮತ್ತೆ ಒಡೆಯನೇ ಇಲ್ಲದ ಮನೆ ಹೇಗಿರುತ್ತೆ ಅದನ್ನ ಬಸವಣ್ಣವ್ರ ಮಾತಿನಲ್ಲೇ ಕೇಳ್ಬಿಡ್ಬೋದು. ಹೇಗೆ ಅಂತಂದ್ರೆ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ.
ಆ ಮನೆ ನೋಡಿದ ತಕ್ಷಣನೇ ಆ ಮನೆಯ ಮೇಲೆಲ್ಲ ಕಸದ ರಾಶಿಗಳು ತುಂಬಿಕೊಂಡಿರುತ್ತೆ. ಮನೆ ಮುಂದೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮರಗಳಲ್ಲಿ ಮರಗಳಲ್ಲಿ ಆ ಎಲೆಗಳೆಲ್ಲ ಉದುರಿ ರಾಶಿ ರಾಶಿಯಾಗಿರುತ್ತೆ. ಹಾಗೆ ಆ ಮನೆಯ ಮುಂಭಾಗದ ಒಸಾರು ಅಂತ ಕರೀತಾರಲ್ಲ, ಯಾವುದೋ ಒಂದು ಮುರಿದು ಬಿದ್ದಿರುತ್ತೆ. ಮನೆಯ ಸುತ್ತಮುತ್ತ ಈ ಮುಳ್ಳು ಬೇಲಿಗಳೆಲ್ಲ ಬೆಳ್ಕೊಂಡಿದೆ. ಯಾವುದೇ ಒಂದು ದೀಪದ ಬೆಳಕು ಒಳಗಡೆ ಇಲ್ಲ. ಒಟ್ಟಾರೆ ಹೇಳಬೇಕು ಅಂತಂದ್ರೆ ಇಡೀ ಮನೆ ನೋಡಿದ ತಕ್ಷಣ ಅದೊಂದು ಭೂತ್ ಬಂಗ್ಲೆ ತರ ಕಾಣಿಸ್ತಾ ಇದೆ. ಹಾಗಿದ್ರೆ ಹೊರಗಡೆ ಯಾರಾದ್ರೂ ನಿಂತು ನೋಡಿದ್ರೆ ಆ ಮನೆಯೊಳಗೆ ಮನೆಯೊಡೆಯ ಇಲ್ಲ ಅನ್ನೋದನ್ನ ಬಹಳ ಸುಲಭವಾಗಿ ಹೇಳ್ಬಿಡ್ಬೋದು. ಅದನ್ನ ಬಸವಣ್ಣನವರು ಒಂದೇ ಸಾಲ ಹೇಳ್ಬಿಡ್ತಾರೆ. ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ, ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ. ಇದು ಮನೆಯ ಚಿತ್ರಣ ಆಯ್ತು. ಯಾಕೆ ಮನೆಯ ಚಿತ್ರಣವನ್ನು ಬಸವಣ್ಣವರು ಕೊಟ್ರು? ನಂತರ ದೇಹದ ವಿಚಾರಕ್ಕೆ ಬರ್ತಾರೆ. ಹಾಗೆ ಈ ದೇಹಕ್ಕೂ ಕೂಡ ಒಬ್ಬ ಒಡೆಯ ಬೇಕು. ಈ ದೇಹವನ್ನ ನೋಡ್ಕೊಳ್ಳಿಕ್ಕೆ, ಈ ದೇಹ ಮತ್ತು ಮನಸ್ಸುಗಳನ್ನ ಹತೋಟಿಯಲ್ಲಿ ಇಟ್ಕೊಳ್ಳಕ್ಕೆ ನಮ್ಮೊಳಗೆ ಒಬ್ಬ ದೈವ ಬೇಕು. ಅವನೇ koodalasangama deva. ಈ ದೇಹದಲ್ಲೂ ಕೂಡ ತನುವಿನೊಳಗೆ ಉಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಈ ಮನದೊಳಗೆ ಮನೆಯೊಡೆಯನಿಲ್ಲ. ಈ ಶರೀರ ಎಲ್ಲ ಸುಳ್ಳು, ಮೋಸ, ವಂಚನೆ, ಕಪಟ, ಅನ್ಯಾಯ. ಪ್ರತಿ ಕ್ಷಣವೂ ಇನ್ನೊಬ್ಬರಿಗೆ ನಾವೇನ್ ದ್ರೋಹ ಮಾಡಬೇಕು ಅಥವಾ ಇನ್ನೊಬ್ಬರನ್ನ ಕೊಲೆ ಮಾಡಬೇಕು, ಇನ್ನೊಬ್ಬರನ್ನ ಸುಲಿಗೆ ಮಾಡಬೇಕು, ಈ ರೀತಿಯ ಕೆಟ್ಟ ಕೆಟ್ಟ ಆಲೋಚನೆಗಳನ್ನ ತುಂಬಿಕೊಂಡು, ಮನದೊಳಗೆ ವಿಷಯವನ್ನ ತುಂಬಿಕೊಂಡು, ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನ ತುಂಬಿಕೊಂಡು, ದೇಹ ಮತ್ತು ಮನಸ್ಸು ಈ ಎಲ್ಲ ವಿಷಯಗಳನ್ನ ತುಂಬಿಕೊಂಡಿದ್ರೆ ಭಗವಂತನಿಗೆ ಜಾಗ ಎಲ್ಲಿ ಸಿಗುತ್ತೆ? ನಮ್ಮೊಳಗೆ ಭಗವಂತ ನೆಲೆಸಬೇಕು ಅಂತಂದ್ರೆ ಇವೆಲ್ಲವನ್ನ ಬಿಡಬೇಕು ಅನ್ನೋದೇ ಬಸವಣ್ಣನವರ ಒಂದು ಆಶಯ, ಬಸವಣ್ಣನವರ ಒಂದು ಆಲೋಚನೆ. ಅಂತರಂಗ ಮತ್ತು ಬಹಿರಂಗ ಇವೆರಡನ್ನೂ ಕೂಡ ಪರಿಶುದ್ಧವಾಗಿ ಇಟ್ಕೊಳ್ಬೇಕು ಅನ್ನೋ ವಿಚಾರವನ್ನ ಇಲ್ಲಿ ಹೇಳಿಕೊಡ್ತಾರೆ. ಮನುಷ್ಯನಿಗೆ ಒಂದೊಳ್ಳೆ ಸಂಸ್ಕಾರ, ಒಂದೊಳ್ಳೆ ಸಂಸ್ಕೃತಿ ಇದ್ರೆ ಸದಾ ನಾವು ಒಳ್ಳೆ ಆಲೋಚನೆಗಳನ್ನ ಮಾಡ್ತೀವಿ, ಒಳ್ಳೆಯದನ್ನೇ ಮಾಡ್ಲಿಕ್ಕೆ ಹೋಗ್ತೀವಿ. ಸಹಜವಾಗಿ ನಾವು ಸಮಾಜಕ್ಕೆ ಒಳ್ಳೆಯದನ್ನ ಕೊಡ್ತಾ ಹೋದಾಗ ಸಮಾಜವೂ ಕೂಡ ಒಳ್ಳೆ ರೀತಿಯಲ್ಲಿ ನಮ್ಮನ್ನ ಪ್ರತಿಕ್ರಿಯಿಸುತ್ತೆ. ಹೇಗೆ ಆ ಮನೆಯ ಯಜಮಾನ ಮನೇಲಿ ಇದ್ದಾನೆ ಅಂತಂದ ಕ್ಷಣಕ್ಕೆ ಅಕ್ಕಪಕ್ಕದ ಜನರೆಲ್ಲ ಹೋಗಿ ಜಗಲಿ ಮೇಲೆ ಕುತ್ಕೊಂಡು ಆತ್ಮೀಯವಾಗಿ ಮಾತಾಡ್ತಾರೆ, ಹಾಗೇನೆ ನಮ್ಮಲ್ಲಿ ಆತ್ಮಶುದ್ಧಿ ಇದ್ರೆ, ನಮ್ಮೊಳಗೆ ಒಂದೊಳ್ಳೆ ನಡತೆ ಇದ್ರೆ ನಮಗೂ ಕೂಡ ಸುತ್ತಮುತ್ತ ಅನೇಕ ಜನರು ನಮ್ಮ ಜೊತೆ ಸೇರ್ತಾರೆ. ಇಲ್ಲ ಅಂದ್ರೆ ನಾವಿಷ್ಟೆಲ್ಲ ಕೆಟ್ಟ ಆಲೋಚನೆಗಳನ್ನ ತುಂಬಿಕೊಂಡು ಮೈಂಡ್ ಆಲ್ವೇಸ್ ಡೆವಿಲ್ ಸ್ಟೇಷನ್ ಆಗ್ಬಿಟ್ರೆ ನಾವೇನಾಗ್ತೀವಿ? ಎಲ್ಲರಿಂದ ದೂರ ಆಗ್ತೀವಿ. ನಾನು ಸಂಸ್ಕಾರ ಮತ್ತು ಸಂಸ್ಕೃತಿ ಬಗ್ಗೆ ಹೇಳಿದೆ ನೋಡಿ. ನಾವು ತಿನ್ನುವ ಅನ್ನ, ಅದು ನಾವು ತಿಂದ್ರೆ ಅನ್ನ, ಅದಕ್ಕೆ ಸಂಸ್ಕಾರವನ್ನ ಸ್ಪರ್ಶಿಸಿದ್ರೆ ಅದು ಪ್ರಸಾದವಾಗತ್ತೆ. ನಾವು ಕುಡಿಯುವ ನೀರು ಸಹಜವಾಗಿ ಅದು ನೀರು, ಆ ನೀರಿಗೆ ಸಂಸ್ಕಾರ ದೊರೆತರೆ ಅದು ದೇವರ ಮುಂದೆ ತೀರ್ಥವಾಗ್ತದೆ.
ಹಾಗೆ ನಾವು ಮುಡ್ಕೊಂಡ್ರೆ, ನಮ್ಮ ಹೆಣ್ಮಕ್ಳು ಮುಡ್ಕೊಂಡ್ರೆ ಹೂವಾಗುತ್ತೆ. ಆ ಆ ಹೂವಿಗೆ ಸಂಸ್ಕಾರವನ್ನು ಸ್ಪರ್ಶಿಸಿದ್ರೆ ದೇವರ ಮುಂದೆ ಅದು ಫಲಪುಷ್ಪಗಳಾಗುತ್ತೆ. ಹಾಗೇನೆ ನಮಗೆ ಒಂದೊಳ್ಳೆ ಸಂಸ್ಕಾರ ಇದ್ರೆ, ನಮ್ಮ ಬದುಕಿಗೆ ಒಂದ ಒಂದಷ್ಟು ಒಳ್ಳೆಯ ಸಂಸ್ಕೃತಿಯನ್ನು ನಾವು ಇಟ್ಕೊಂಡ್ರೆ, ನಮಗೆ ಇಲ್ಲಿ ಒಳ್ಳೆಯ ಆಲೋಚನೆಗಳಿದ್ರೆ, ಅಂದ್ರೆ ಅಂತರಂಗವಾಗಿ ಮತ್ತು ಬಹಿರಂಗವಾಗಿ ನಾವು ಶುದ್ಧಿ ಆದರೆ ಆ ಭಗವಂತ koodalasangama deva ನಮ್ಮೊಳಗೆ ನೆಲೆಸ್ತಾನೆ. ನಾವು ಯಾವಾಗಲೂ ಕೂಡ ಅಂತರಂಗ ಮತ್ತು ಬಹಿರಂಗವನ್ನ ಶುದ್ಧವಾಗಿ ಇಟ್ಟುಕೊಂಡು ಒಳ್ಳೆಯ ಆಲೋಚನೆಗಳನ್ನ ಮಾಡಿಕೊಂಡು ಸದಾ ಸಮಾಜದಲ್ಲಿ ಕಾಯಕ ದಾಸೋಹಗಳನ್ನ ಮಾಡಿಕೊಂಡು ಒಳ್ಳೆಯ ರೀತಿಯ ಆಲೋಚನೆ ಮಾಡಿಕೊಂಡು ನಾಲ್ಕಾರು ಜನಕ್ಕೆ ಒಳ್ಳೆಯದನ್ನ ಮಾಡ್ತಾ ಇದ್ರೆ ಭಗವಂತ ಸಹಜವಾಗಿ ನಮ್ಮೊಳಗಿರ್ತಾನೆ, ನಮ್ಮ ಬೆನ್ನಿಂದ ನಿಂತು ನಮ್ಮನ್ನ ಆಶೀರ್ವಚನ ಮಾಡ್ತಾನೆ, ನಮ್ಮನ್ನ ಸದಾ ಕಾಪಾಡ್ತಾನೆ ಅನ್ನೋದೇ ಬಸವಣ್ಣನವರ ಆಶಯ. ಇದು ಬಸವ ಜಯಂತಿಯ ಮಾಸವಾದ್ರಿಂದ ಪ್ರತಿನಿತ್ಯ ಒಂದೊಂದು ಬಸವಣ್ಣನವರ ವಚನಗಳನ್ನು ಮತ್ತು ಭಾವಾರ್ಥವನ್ನು ನಾನು ಹೊತ್ಕೊಂಡು ನಿಮ್ಮ ಮುಂದೆ ಬರ್ತೇನೆ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗ್ಲಿ. Thank you. ಸರ್ವೇ ಜನೋ ಸುಖಿನೋ ಭವಂತು.